ಹೋಗಾಕ ಎಲ್ಲ ಸಂಗೀತ ಬೇಕ, ಚಕಡಿ ಹೊಡಿಯಾಕ ಮಗ ಬೇಕ, ಚಕಡಿ ಹೊಡಿಯಾಕ ಮಗ ಬೇಕ, ಎಲ್ಲವ್ವ ಉದ ಅಣ್ಣಾಕ ಸೊಸಿ ಬೇಕ.
ಎಲ್ಲವಾಗ ಹೋಗಾಕ ಎಲ್ಲರೂ ಹೊಂಟಾರ, ಇಲ್ಲದ ಬಡವ ನನ್ನ ಗೆಳೆಯ, ಇಲ್ಲದ ಬಡವ ನನ್ನ ಗೆಳೆಯ ಹೊಂಟಾರ, ಕೊಲ್ಲಾರಿ ಮುಂದ ಗರಿ ಕಳಸ.
ಎಲ್ಲವ್ವ ನಿನ್ನ ಮಗ ಎಳೆಯ ಪರಶುರಾಮ, ಯಾರ ತೂಗಿದರ ಮಲಗೊಲ್ಲ, ಯಾರ ತೂಗಿದರ ಮಲಗೊಲ್ಲ ಎಲ್ಲವ್ವ, ಜೋಳಬಾವಿ ಸತ್ಯವ್ವ ತೂಗಿದರ ಸಪನಿದ್ಯೋ.
ಕೊಡಲಿಯ ಹೊತ್ತಾನ ಕೊರಿಮಿಸಿ ಬಿಟ್ಟಾನ, ತಾಯಿಯ ಲವಣ ಕಡದಾನ, ತಾಯಿಯ ಲವಣ ಕಡದನ ಪರಶುರಾಮ ತಂದಿಗೆ ವಚನ ಬೇಡ್ಯಾನ.
ಸವದತ್ತಿ ದಾರ್ಯಾಗ ಸಲ ಹುಣಚಿಯ ಮರ ತಿಂದೆನಂದರ ಹುಳಿ ಬಾಳು, ತಿಂದೆನಂದರ ಹುಳಿ ಬಾಳ ಎಲ್ಲವ್ವ, ಬಂದೆನಂದರ ಗಿರಿದೂರು.
ಎಲ್ಲವಾಗ ಹೋಗಾಕ ಎಲ್ಲ ಸಾಹಿತ್ಯ ಬೇಕ, ಕಲ್ಲಮಲ್ಯಂಬ ಎರಡೆತ್ತ, ಕಲ್ಲಮಲ್ಯಂಬ ಎಡತ್ತ ಎದ್ದರ ನಿಲ್ಲದ ಬರತೇನ ನಿನಗಿರಿಗೆ.
ಉದ್ದನ ಹನುಮಂತ ಬುದ್ಧಿಲಿ ಶಬರಂತ ಒದ್ದಾರ್ಯಾನೋ ಗಗನಕ್ಕ, ಒದ್ದಾರ್ಯಾನೋ ಗಗನಕ್ಕ ಎಲೆ ಹುಡಗ ಗೆದ್ದ ತಂದಾನೋ ಸೀತೆನ.
ಸೀತನ ಒಯ್ಯುವಾಗ ಶ್ರೀರಾಮ ಸಣ್ಣವ, ಆಗ ನಮ್ಮಪ್ಪ ಮಗನು, ಆಗ ನಮ್ಮಪ್ಪ ಹಸಮಗನ ತಾ ಕುಂತ ಸೀತೆಯ ಸೆರಗ ಬಿಡಸ್ಯಾನ.
ಕಟ್ ಮಾಡೋದನ್ನಷ್ಟೇ ಸಾಕು.